ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಬಹುದಿನಗಳ ಬೇಡಿಕೆ ಅದು ಈಗ ನನಸಾಗಿದೆ. ಸುಮಾರು ಬಹುಶಃ ಭಾಳ ಹಳೆ ಕಟ್ಟಡ ಅದು ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ನಿರ್ಮಾಣಗೊಂಡಿದೆ. ಹೊಸ ನಕ್ಷೆಯೊಂದಿಗೆ ಸಿಬ್ಬಂದಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೊಸ ಮಾದರಿಯಲ್ಲಿ ಇವತ್ತು ಕಟ್ಟಡ ಸಚಿವರ ಹಸ್ತದಿಂದ ಉದ್ಘಾಟನೆ ಆಗಿದೆ. ನಾವೆಲ್ಲ ಬಹುದಿನಗಳಿಂದ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಭಾಳ ಹಳೆ ಕಟ್ಟಡ ಇದೆ, ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಬೇಕು, ವಾತಾವರಣ ನಿರ್ಮಾಣ ಬೇಕು ಅಲ್ಲಿ ಕಾರ್ಯ ಮಾಡಲಿಕ್ಕೆ ಅಂತ ಅದು ಇವತ್ತು ಸನ್ಮಾನ್ಯ Ramalinga Reddy ನೇತೃತ್ವದಲ್ಲಿ ನೆರವೇರಿದೆ. ಈ ಸಾರಿಗೆ ಇಲಾಖೆ ಆದಾಯ ತಂದು ಕೊಡುವಂಥ ಒಂದು ಇಲಾಖೆ. ಸಾರಿಗೆ ಇರ್ಬೋದು, ನಮ್ಮ ಎಕ್ಸೈಸ್ ಇರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇರ್ಬೋದು, ಸ್ಟ್ಯಾಂಪ್ ಆ್ಯಂಡ್ ರಿಜಿಸ್ಟ್ರೇಷನಲ್ಲಿ ಇದು ಒಂದು ನಮ್ಮ ಸರ್ಕಾರಕ್ಕೆ ಆದಾಯ ಕೊಡುವಂಥ ಬಹು ಮುಖ್ಯವಾದಂಥ ಒಂದು ಇಲಾಖೆ. ಇಲಾಖೆ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಮತ್ತು ಸನ್ಮಾನ್ಯ Ramalinga Reddy ಅವರು ಬಂದ ಮೇಲೆ ಭಾಳಷ್ಟು ಈ ಇಲಾಖೆಯಲ್ಲಿ ಸುಧಾರಣೆಗಳನ್ನು ಮಾಡಬೇಕು, ಇದನ್ನು ಜನರ ಒಂದು ಈಕೋ ಫ್ರೆಂಡ್ಲಿ ಮಾಡಬೇಕಂತ ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡಾದ್ರೆ ಅದರಲ್ಲಿ ಅದೊಂದು ಕಟ್ಟಡ ಕೂಡ ಒಂದು. ಹಲವಾರು ತಂತ್ರಜ್ಞಾನ ಇರ್ಬೋದು, ಹಲವಾರು ಹೊಸ ಹೊಸ ಕಾನೂನುಗಳನ್ನು ತರುವ ಮೂಲಕ ಸಚಿವರು ಈ ಸಾರಿಗೆ ಇಲಾಖೆಯನ್ನು ಒಂದು ಹೊಸ ದಿಕ್ಕಿನತ್ತ ಒಯ್ತಿದ್ದಾರೆ. ಅವರಿಗೆ ಬಹುಶಃ ನಾವೆಲ್ಲ ಇವತ್ತು ಈ ಕಟ್ಟಡ ಮತ್ತು ಅವರು ಹೊಸದಾಗಿ ಮಾಡುವಂಥ ಹಲವಾರು ಕಾರ್ಯಕ್ರಮಕ್ಕೆ ನಾವು ಇವತ್ತು ಅವ್ರನ್ನ ಅಭಿನಂದಿಸ್ತೇವೆ, ಅವ್ರನ್ನ ಗೌರವಿಸುವಂಥ ಇವತ್ತು ಅವಶ್ಯಕತೆ ಇದೆ. ಜೊತೆಗೆ ಇನ್ನು ಭಾಳಷ್ಟು ಈ ಇಲಾಖೆಗೆ ಕಾಯಕಲ್ಪ ಕೊಡೋದು ಅವಶ್ಯಕತೆ ಇದೆ. ಹೊಸ ಹೊಸ ಯೋಜನೆಗಳೇ, ತಂತ್ರಜ್ಞಾನ, ಹೊಸ ಮಾರ್ಗದರ್ಶನ ನಿಮ್ಮ ಇಲಾಖೆಯಿಂದ ಕೂಡ ಸಾರ್ವಜನಿಕ ಭಾಳಷ್ಟು ಅವಶ್ಯಕತೆ ಇದೆ. ತಾವೆಲ್ಲ ಭಾಳಷ್ಟು ಸಾರ್ವಜನಿಕರಿಗೆ ಮತ್ತು ಈ ವಾಹನ ಚಾಲಕರಿಗೆ, ವಾಹನ ಮಾಲೀಕರಿಗೆ ಇನ್ನೂ ಭಾಳಷ್ಟು ನೀವು ಅವರಿಗೆ ಸಲಹೆ ಸೂಚನೆ ಇರ್ಬೋದು, ತರಬೇತಿ ಕೊಡುವಂಥ ಬಹುಶಃ ಅವಶ್ಯಕತೆ ನಾನು ಭಾವಿಸ್ತಾ ಇದ್ದೇನೆ. ಈ ಲೈಸೆನ್ಸ್ ಕೊಡುವಲ್ಲಿ ಕೂಡ ಇನ್ನೂ ಭಾಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕಾಗಿದೆ. ಬೇರೆ ಕಡೆ ನೋಡಿದರೆ ಲೈಸೆನ್ಸ್ ಪಡೆದು ಒಂದು ದೊಡ್ಡ ಹರಸಾಹಸ, ಅದು ಇನ್ನೂ ಭಾಳಷ್ಟು ಕಠಿಣ ಆದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ನೀವು ಗಮನ ಹರಿಸೋದು ಭಾಳಷ್ಟು ಅವಶ್ಯಕತೆ ಇದೆ. ಭಾಳಷ್ಟು ಆಕ್ಸಿಡೆಂಟ್ ಸ್ಪಾಟ್ ಇದೆ, ಬ್ಲ್ಯಾಕ್ ಸ್ಪಾಟ್ ಅಂತ ಕರಿತೀವಿ ನಮ್ಮ ಇಲಾಖೆಯಿಂದ. ನಿಮ್ಮ ಸಹಯೋಗದಿಂದ ಅವನ್ನೆಲ್ಲ ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕಾಗಿದೆ. ಯಾಕಂದರೆ ಹೆಚ್ಚು ಗೊತ್ತು ಆಕ್ಸಿಡೆಂಟ್ ಎಲ್ಲಿ ಆಗ್ತದೆ, ಯಾವ ಸ್ಪಾಟಲ್ಲಿ ಆಗ್ತದೆ, ನಿಮ್ಗೆ ಹೆಚ್ಚು ಮಾಹಿತಿ ಇರೋದ್ರಿಂದ ಪೊಲೀಸ್ ಇಲಾಖೆಯೊಂದಿಗೆ ನಮ್ಮ ಇಲಾಖೆಯೊಂದಿಗೆ ಸಹಯೋಗದಿಂದ ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು. ಯಾಕಂದರೆ ಪೊಲೀಸ್ ಜೊತೆ ನಿಮ್ಮ ಸಭೆ ಆಗಬೇಕು, ಅವರಿಗೆ ಸಲಹೆ ಸೂಚನೆ ಕೊಟ್ಟಾಗ ಇಂಥದ್ದು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ. ಮತ್ತು ನಮ್ಮ ಮೊನ್ನೆ ನಮ್ಮ ಬೆಳಗಾವಿ ವಲಯದ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಸಾರಿಗೆ ಇಲಾಖೆ ಸಭೆಯನ್ನು ಕೂಡ ನಾವು ಮೊನ್ನೆ ಬೆಳಗಾವಿಯಲ್ಲಿ ಮಾಡಿದ್ದೀವಿ. ಭಾಳ ಸಮಸ್ಯೆಗಳನ್ನು ಅಲ್ಲಿ ಸಚಿವರ ಗಮನಕ್ಕೆ ತಂದು ಪರಿಹಾರ ಮಾಡಲಿಕ್ಕೆ ಅವ್ರ ಕಡೆ ಒಂದು ಸಭೆ ಕೂಡ ತಗೊಳ್ತಾ ಇದ್ದೀವಿ ನಾವೆಲ್ಲ ಜಿಲ್ಲಾ ಶಾಸಕರು ಸಚಿವರು ಕೂಡಿ ಭಾಳಷ್ಟೊಂದು ಪಟ್ಟಿ ಮಾಡಿದ್ವಿ. ನಮ್ಮ ಜಿಲ್ಲೆ ಏನು ಅವಶ್ಯಕತೆ ಇದೆ, ವಿಶೇಷವಾಗಿ ಸಚಿವರು ನಮಗೆ ಇನ್ನೂ ಸುಮಾರು 200 ಬಸ್ಸಿನ ಅವಶ್ಯಕತೆ ಜಿಲ್ಲೆಗೆ ಇದೆ. ಈಗಾಗಲೇ ಸ್ವಲ್ಪ ಕೊಟ್ಟಿದ್ರೆ ಇನ್ನು ಚಿಕ್ಕೋಡಿಗೆ 100 ಮತ್ತು ಬೆಳಗಾವಿಗೆ 100 ಕೊಟ್ಟರೆ ಬಹುಶಃ ಸ್ವಲ್ಪ ಮಟ್ಟಿಗೆ ನಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಪ್ರಿಯಾರಿಟಿ ಮ್ಯಾಗೆ ತಾವು ಕೊಟ್ಟರೆ ನಮ್ಗೆ, ಯಾಕೆ ನಮ್ಗೆ ಹೆಚ್ಚು ಸಮಸ್ಯೆ ಇರೋದು ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಭಾಳಷ್ಟಿದೆ. ಆ 200 ಬಸ್ ಬಂದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲಿಕ್ಕೆ, ಕಾಲೇಜಿಗೆ ಹೋಗಲಿಕ್ಕೆ ಅನುಕೂಲ ಆಗ್ತೈತೆ. ಸ್ವಲ್ಪ ಆ ಬಸ್ಸಿನ ಬಗ್ಗೆ ಸ್ವಲ್ಪ ಹೆಚ್ಚು, ಯಾಕಂದ್ರೆ ನಮ್ಮ ರಾಜ್ಯದ ದೇಶದಲ್ಲೇ ಅತಿ ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ, ಅದಕ್ಕೆ ಹೆಚ್ಚು ತಾವು ಪ್ರಿಯಾರಿಟಿ ಕೊಡಬೇಕನ್ನೋ ಮನವಿಯನ್ನು ಎಲ್ಲರೂ ಬೆಳಗಾವಿ ಜಿಲ್ಲೆ ಪರವಾಗಿ ಇವತ್ತು ಮಾಡಲಿಕ್ಕೆ ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನು ಭಾಳಷ್ಟು ಸುಧಾರಣೆ ಕ್ರಮ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇದೆ. ಈಗಾಗಲೇ ಬಹುಶಃ 15 ವರ್ಷಗಳ ಗಾಡಿಯನ್ನು ನಾವು ಅದನ್ನು ನಿರ್ಬಂಧಿಸಬೇಕಂತ ಬಹುಶಃ ಕಾನೂನು ಬಂದಿದೆ ಕಾಣ್ತದೆ, ಬಹುಶಃ ಇದೆ ಅದು. ಸೊ ಅದನ್ನು ಕೂಡ ಇನ್ನೂ ಭಾಳಷ್ಟು ಜನ ಅದು ಅವಧಿ ಮುಗಿದ್ರು ಕೂಡ ಇನ್ನೂ ಭಾಳಷ್ಟು ಜನ ಓಡಿಸ್ತಾರೆ. ಭಾಳಷ್ಟು ಜನ ಲೈಸೆನ್ಸ್ ಇಲ್ಲದೇ ಗಾಡಿ ವಾಹನಗಳನ್ನು ಓಡ್ತಾರೆ. ಪೊಲೀಸ್ ಜೊತೆಗೆ ನೀವು ಸ್ವಲ್ಪ ಅದನ್ನ ಕೈ ಜೋಡಿಸ್ರೆ ಇನ್ನೂ ಅದನ್ನೆಲ್ಲ ತಡೆಗಟ್ಟಲಿಕ್ಕಾಗುತ್ತೆ. ವಿಶೇಷವಾಗಿ ನಮ್ಮ RTO ಸಿಬ್ಬಂದಿಗೆ ಈ ಟ್ರ್ಯಾಕ್ಟರ್ನವರು ದೊಡ್ಡ ಸೌಂಡ್ ಬಾಕ್ಸ್ ಹಾಕಿ ಓಡಿಸಾಡ್ತಾರೆ. ಬಹುಶಃ ನೀವು ಗಮನಿಸಿರೋದಕ್ಕೆ ಕಾಣ್ತದೆ, ನಾನು ಹೇಳ್ತೀನಿ. ನಮ್ಮ ವಿಶೇಷವಾಗಿ ಟ್ರ್ಯಾಕ್ಟರ್ ಕಬ್ಬಿನ ಗಾಡಿಯವರು, ಈ ಸ್ಯಾಂಡ್ ಅವರು ಅತಿ ಹೆಚ್ಚು ದೊಡ್ಡ ಸೌಂಡ್ ಅಂದರೆ ಇಡೀ ಒಂದು ಊರಿಗೆ ಕೇಳೋಷ್ಟು ಸೌಂಡ್ ಹಾಕಿರ್ತಾರೆ ಅವ್ರು. ಅವನು ಒಬ್ಬನಿಗೆ ಕೇಳಲಿಕ್ಕೆ ಇಡೀ ಊರಿಗೆ ಕೇಳೋಷ್ಟು ಸೌಂಡ್ ಹಾಕೊಂಡು ಓಡಿಸ್ತಿರ್ತಾರೆ ಅವ್ನ ಗಾಡಿ. ಅವನು ಯಾರು ಹಿಂದೆ ಬರ್ತಿದ್ದಾರೆ, ಮುಂದೆ ಏನಿದೆ, ನನ್ನ ಮ್ಯಾಗ ಏನು ಎಷ್ಟು ಜವಾಬ್ದಾರಿ ಅದು ಏನೂ ಗೊತ್ತಿರಲ್ಲ. ಅತ್ಯಂತ ದೊಡ್ಡ ಸೌಂಡ್ ಹಾಕಿ ಓಡಿಸ್ತಿರ್ತಾನೆ. ನಾವು ಹಾಗೆ ನೋಡಿದ್ರು ಕೂಡ ಒಂದೊಂದು ಸಾರಿ ಬಿಡ್ತೀವಿ ಅವ್ರನ್ನ. ಸುಮಾರು ಹೆಚ್ಚು ದಂಡ ಹಾಕಿ ಅವ್ರನ್ನ ನಿಯಂತ್ರಣ ಮಾಡಿದ್ರೆ ಭಾಳಷ್ಟು ಅನಾಹುತಗಳನ್ನು, ಜೀವಹಾನಿ ತಪ್ಪಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಿಮ್ಮ ಜವಾಬ್ದಾರಿ ಇದೆ, ಬರೀ ಪೊಲೀಸ್ ಜವಾಬ್ದಾರಿ ಅಲ್ಲ, RTOಗಳು ಕೂಡ ಭಾಳಷ್ಟು ನೀವು ಅಲ್ಲಲ್ಲಿ ರಸ್ತೆಯಲ್ಲಿ ನಿಂತು ತಪಾಸಣೆ ಮಾಡಿದಾಗ ಇದನ್ನು ಗಮನಿಸಬೇಕು. ಭಾಳಷ್ಟು ಇನ್ನು ಈ ಮೋಟರ್ ಸೈಕಲ್ದವ್ರು ಎಲ್ಲ ಊರಲ್ಲಿ ಅದೆಂಥ ರೈಡಿಂಗ್ ಹತ್ರ ಅದ, ಒಂದೇ ಗಾಲಿ ಮ್ಯಾಗ ಓಡಿಸ್ತಾರದು ವೀಲಿಂಗ್. ಅದು ನಿಮ್ಮ ಜವಾಬ್ದಾರಿ, ಪೊಲೀಸರದ್ದು ಇದೆ, ನಿಮ್ಮದು ಇದೆ. ಮತ್ತು ಆ ಸೌಂಡ್ ಹಾಕಿ ಹೋದರೆ ಬಹುಶಃ 10 ಕಿಲೋಮೀಟ್ರ್ ಹೋದರೂ ನಮ್ಮ ಮನೆಯಲ್ಲಿ ಸೌಂಡ್ ಕೇಳ್ತಾ ಇರ್ತದೆ. ಅಂಥದ್ದೊಂದು ಸೈಲೆನ್ಸರ್ದು ಹೊಸ ಸೈಲೆನ್ಸರ್ ತಂದಿದ್ದಾರೆ. ಅವನು ಸ್ಪೆಷಲ್ ಆಗಿ ಅದ್ರ ಪೊಲೀಸರು ತಪ್ಪಿಸ್ಲಿಕ್ಕೆ ಸ್ಪೆಷಲೈಸ್ ಅವರು, ಎಲ್ಲೆಲ್ಲ ಪೊಲೀಸರು ಅಲ್ಲಿ ಓಡ್ತಾರೆ. ಸೊ ಅದು ಜನರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಸೊ ಜಂಟಿಯಾಗಿ ಮಾಡಿದ್ರೆ ಬಹುಶಃ ಭಾಳಷ್ಟು ಅನುಕೂಲ ಆಗಲಿಕ್ಕೆ ಸಾಧ್ಯತೆ. ಇನ್ನು ಭಾಳಷ್ಟು ಇಲಾಖೆಯಲ್ಲಿ ಸುಧಾರಣೆ ತರಲಿಕ್ಕೆ ಸಚಿವರು ಪ್ರಯತ್ನ ಮಾಡ್ತಿದ್ದಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಹೊಸ ಯೋಜನೆಗಳು ಜಾರಿ ಬರಲಿ, ಜನರಿಗೆ ಇಲಾಖೆಯಿಂದ ಭಾಳಷ್ಟು ಅನುಕೂಲ ಆಗಲಿ ಅಂತ ಸಲಹೆಗಳನ್ನು ಹೇಳುತ್ತಾ, ಇನ್ನು ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಹೊಸ ಬಸ್ ಡಿಪೋಗಳ ಅವಶ್ಯಕತೆ ಇದೆ. ಮೊನ್ನೆ ನಿಮ್ಮ MD ಮಾಡೋರ್ಗೆ ಒಂದು ಸಲಹೆ ಕೊಟ್ಟಿದ್ದೀನಿ, ನಮ್ಮ ಸರ್ಕಾರಿ ಜಾಗಗಳಿದೆ, ಯಾರ್ಯಾರು ತೊಗೊಳ್ತಿದ್ದಾರೆ ನಿಮ್ಮ ಇಲಾಖೆಯವರು ತೊಗೊಂಡ್ಬಿಡಿ ಅಂತ ಹೇಳಿದ್ದೀನಿ, ಸಲಹೆ ಮಾಡಿದೆ ಅವರಿಗೆ. ಡಿಪೋ ಕಟ್ಟಲಿಕ್ಕೆ, ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಭಾಳಷ್ಟು ಸರ್ಕಾರಿ ಜಾಗಗಳನ್ನ ನಾವು ಯಾರ್ಯಾರು ಕೊಡ್ತೀವಿ, ನಿಮ್ಮ ಬಸ್ ನಿಲ್ದಾಣಕ್ಕೆ ತೆಗೆದುಕೊಳ್ಳಿ DC ಮೂಲಕ ಅಂತ ಅವ್ರಿಗೆ ಸಲಹೆ ಕೂಡ ಮಾಡಿದ್ದೀನಿ. ತಾವು ಇಡೀ ರಾಜ್ಯದಲ್ಲೇ ಒಂದು ನಿರ್ದೇಶನ ಕೊಟ್ಟರೆ ಸರ್ಕಾರಿ ಜಾಗಗಳನ್ನು ನಾವು ಫ್ರೀಯಾಗಿ ಕೊಡ್ತೀವಿ. ಅದು ಹಿಂದೆ ಬಹುಶಃ ಸಾರ್ವಜನಿಕರಿಗೆ ಅನುಕೂಲ ಆಗ್ತೈತೆ, ಅವ್ನ ಬಸ್ ಸರ್ಕಾರಿ ಜಾಗನ ಪಡೆಯುವಂಥ ಪ್ರಯತ್ನ ನಮ್ಮ ಸಾರಿಗೆ ಇಲಾಖೆಯವರು ಕೂಡ ಮಾಡಬೇಕಂತ ಈ ಸಂದರ್ಭದಲ್ಲಿ ಅವರಿಗೆ ವಿನಂತಿಯನ್ನು ಮಾಡ್ತಾ, ಇವತ್ತಿನ ಕಟ್ಟಡ ಭಾಳ ದಿನಗಳ ಜಿಲ್ಲೆಯ ಜನರ ನಿರೀಕ್ಷೆ ಇವತ್ತು ಭಾಳ ಸಂತೋಷವಾಗಿದೆ. ಅದು ಸಾರಿಗೆ ಸಚಿವರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿದೆ. ಇನ್ನು ಹೆಚ್ಚು ಆದಾಯ ಬರುವಂಥ ಇಲಾಖೆ ಆಗಲಿ, ಅದ್ರ ಜೊತೆಗೆ ಹೆಚ್ಚು ಮೂಲಭೂತ ಸೌಕರ್ಯ ಕೊಡುವಂಥ ಪ್ರಯತ್ನ ಆಗಿ ಅವರು ಯಶಸ್ವಿ ಆಗಲಿ ಅನ್ನೋ ಮಾತನ್ನು, ವಿಶೇಷವಾಗಿ ಶಕ್ತಿ ಯೋಜನೆ ಮೂಲಕ ಮೊನ್ನೆ 500 ಕೋಟಿ ಜನರ ಮಹಿಳೆಯರನ್ನು ಸಾರಿಗೆ ಸಚಿವರ ಒಂದು ಏನು ಬಸ್ಸುಗಳಲ್ಲಿ ಪ್ರಯಾಣ ಮಾಡೋ ಮೂಲಕ ಬಹುಶಃ ವಿಶ್ವ ದಾಖಲೆ ಆಗಿರ್ಬೋದು. ವಿಶ್ವ ದಾಖಲೆ ಗಿನ್ನಿಸ್ ಬುಕ್ನಲ್ಲಿ ಬರುವಂಥ ದಾಖಲೆಯನ್ನು ಮಾಡಿದ್ದಾರೆ. ಅದಕ್ಕೂ ಕೂಡ ಅವರು ಭಾಳಷ್ಟು ಸಹಕಾರ ಮುತುವರ್ಜಿ ವಹಿಸಿ ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಅವ್ರ ನೇತೃತ್ವದಲ್ಲಿ ಇಲಾಖೆ ಇನ್ನೂ ಯಶಸ್ವಿ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರಿಗೂ.
ಧನ್ಯವಾದಗಳು ಸರ್.